ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾವು ಕೂಡ ಖುಷಿಯಾಗಿದ್ದೇವೆ. ಸ್ವಲ್ಪ ಮಳೆ ಎಲ್ಲ ಬಿಟ್ಟು ಸೂರ್ಯದೇವ ಕಾಣಿಸ್ತಾ ಇದ್ದಾನೆ ಆಯಿತಾ. ಎಂತಹದೇ ಹೇಳಿ ನೀವು, ಅಷ್ಟು ಜೋರು ಮಳೆ ಬಂದರೂ ಎಂತಾದರೂ ಸ್ವಲ್ಪ ಬಿಸಿಲು ಬರುವ ಹೊತ್ತಿಗೆ ನೆಲ ಎಲ್ಲ ಒಣಗಿ ಆಯ್ತಾಯ್ತಾ, ಬೇಸಗೆಯ ಹಾಗೆ. ಇರಲಿ, ಈಗ ಆ ಪುಟ್ಟಕ್ಕನ ಸ್ನಾನ ಎಲ್ಲ ಆಗಿದೆ, ಇನ್ನು ಜುಟ್ಟೆಲ್ಲ ಕಟ್ಟಿ ಬಿಡುವ ಅಂತ ಕೂತಿದ್ದೇವೆ. ನೋಡಿ, ಭಕ್ತಿಯಲ್ಲಿ ಕೂತಿದ್ದಾಳೆ ಈಗ. ಅಲ್ಲಿ ಮೊಬೈಲ್ ಕಾಣ್ತಾ ಉಂಟಲ್ಲ ಎದುರು, ಮಾತಾಡೋದೆಲ್ಲ ಕಾಣ್ತದಲ್ಲ ಹಾಗೆ. ಇದೊಂದು ಅವಳ ಅಪ್ಪನದ್ದು ಎಲ್ಲೋ ಒಂದು BJPಗೆ ಎಂಥದೊಂದು ಅಧಿವೇಶನಕ್ಕೆ ಹೋದಾಗ ಜನಾಕ್ರೋಶ ಯಾತ್ರೆಯಲ್ಲಿ ಸಿಕ್ಕಿದ ಒಂದು ಐಡಿಯಾ ಆಯಿತಾ. ಅದು ಅವಳಿಗೆ ಆಟಾಡ್ಲಿಕ್ಕೆ ಸಿಕ್ಕಿದೆ. ಆಗದಿಂದ ಇದನ್ನು ಹಾಕಿದರೆ ಏನೋ ಒಂದು ಖುಷಿಪಟ್ಟು ಭಾರಿ ಹೆಮ್ಮೆಯಲ್ಲಿ ಕೂತ್ಕೊಳ್ತಾಳೆ, ಏನೋ ಒಂದು ಸನ್ಮಾನ ಮಾಡಿದ ಹಾಗೆ. ಹಾಗೆ ಅದನ್ನು ಹಾಕಿಸಿ ಬಿಟ್ಟಿದ್ದಾನೆ ಆಯ್ತಾ ಈಗ. ಹಾಗೆಲ್ಲ ಕತೆಗಳು. ಮತ್ತು ಪುಟ್ಟಕ್ಕನ ಫ್ಯಾನ್ಸ್ ನೀವು ಸುಮಾರು ಜನ ಇದ್ದೀರಾ, ಪುಟ್ಟಕ್ಕ ಪುಟ್ಟಕ್ಕ ಅಂತ ಹೇಳ್ತಾ ಇರ್ತೀರ, ಪುಟ್ಟಕ್ಕನಿಗೋಸ್ಕರವೇ ವ್ಲಾಗ್ ನೋಡೋದು ಅಂತೆಲ್ಲ ಹೇಳ್ತಾ ಇರ್ತೀರ. ನನಗೂ ಕಾಡುವ ಪ್ರಶ್ನೆ ಆಯಿತಾ. ನಾನು ಅತ್ತೆಯಲ್ಲಿ ಸುಮಾರು ಸಲ ಹೇಳಿದ್ದುಂಟು, ನಾವು ನಾವು ಮಾತಾಡಿಕೊಂಡದ್ದುಂಟು, ಎಲ್ಲರೂ ಪುಟ್ಟಕ್ಕನಿಗೋಸ್ಕರವೇ ವ್ಲಾಗ್ ನೋಡುದಂತೆ, ಪುಟ್ಟಕ್ಕ ಪುಟ್ಟಕ್ಕ ಅಂಥೇಳಿ. ಎಲ್ಲಾದರೂ ಈಗ ಪುಟ್ಟಕ್ಕ ಸಹ ದೊಡ್ಡ ಆಗ್ತಾಳಲ್ಲ, ಆಗ ಎಷ್ಟೇ ಆದರೂ ಈ ಸಣ್ಣದಿರುವಾಗಿನ ಕ್ಯೂಟ್ನೆಸ್ ಎಲ್ಲ ಒಂದು ಬಾರಿ ಹೋಗಿಯೇ ಹೋಗ್ತದೆ. ಆಗ ವ್ಲಾಗನ್ನು ನೋಡುದಿಲ್ವಾ ಹಾಗಾದರೆ, ಅಲ್ಲಿವರೆಗೆ ಮಾತ್ರವ ಅಂತೇಳಿ ನಾವು ಮಾತಾಡ್ಕೊಳ್ಳೋದು ಉಂಟಾಯ್ತಾ. ಅಂದರೆ ಅಷ್ಟು ಜನ ಪುಟ್ಟಕ್ಕನಿಗೆ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ ಅಂತ ನಾವು ಮಾತಾಡಿಕೊಳ್ಳೋದಷ್ಟೇ ಆಯಿತಾ. ಹಾಗೆಲ್ಲ ಟುಕು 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 ಟುಕು. ಪುಟ್ಟಕ್ಕನ ಆನೆ ಎಲ್ಲಿದ್ದು? ಆನೆ, ಅನ್ನ ಅನ್ನ ಇಲ್ಲಿ ಉಂಟು, ಅವಳ ಅನ್ನ ಇಲ್ಲಿ ಉಂಟು. ಅವಳ ರ್ಯಾಬಿಟ್ ಕೂಡ ಅಲ್ಲಿ ಉಂಟು ಪಕ್ಕದಲ್ಲಿ, ನಮ್ಮ ಜೊತೆ ಉಳಿಸ ಕೂತಿದೆ. ನನಗೆ ಗಟ್ಟಿ ಇವಳ ತಲೆ ಬಾಚಲಿಕ್ಕೆ ಭಯ ಆಗೋದು, ಪಾಪ ಸಣ್ಣ ಎಳೆ ನೆತ್ತಿ ಅಲ್ಲ, ಬುಡ ಎಲ್ಲ ನೋವಾಗಬಾರ್ದಲ್ಲ, ಹಾಗಾಗಿ ಭಯ ಆಗೋದು. ಯಾವತ್ತೂ ಬಾಚಿ ಮೆಲ್ಲ ಎಳೆಯೋದು ನಾನು. ಆಮೇಲೆ ಅಷ್ಟಂಥ ಸಿಕ್ಕುಂಟು ಅಂತ ಹೇಳಿದರೆ ಬುಡವನ್ನು ಗಟ್ಟಿ ಹಿಡಿದು ಸಿಕ್ಕನ್ನೆಲ್ಲ ತೆಗೆಯುವುದಾಯ್ತಾ. ನಮಸ್ತೆ ನಮಸ್ತೆ ಮಾಡು ಮಗಳು, ನಮಸ್ತೆ, ವೆರಿ ಗುಡ್, ನಮಸ್ತೆ. ಒಂದು ಚಿಟ್ಟೆ ಹಾರಿತಲ್ಲಿ ಆಯಿತಾ. ಅವಳು ಜುಟ್ಟೆಲ್ಲ ಕಟ್ಟಿ ರೆಡಿ ಆದ್ಲು ನಮ್ಮ ಸುಬ್ಬಮ್ಮ. ಇನ್ನು ಆಚೆ ಈಚೆ ಓಡುದು, ಅಮ್ಮನ ಹಿಂದೆ ಬರುದು ಎಲ್ಲ ಆಗ್ತದೆ. ಅಣ್ಣ ಹೋದ ನಂತರ ಮಾತ್ರ ಅವಳಿಗೆ ಭಾರಿ ಉದಾಸೀನ ಆಗ್ತದೆ ಆಯಿತಾ.
ಸೊ ಇನ್ನು ನಾನು ಆಲ್ರೆಡಿ ಬಟ್ಟೆ ಎಲ್ಲ ತೊಳೆದಾಗಿದೆ, ವಾಷಿಂಗ್ ಮಿಷನಲ್ಲಿ ಒಣಗಿಸಿ ಆಗಿದೆ. ಇನ್ನು ಅದನ್ನೆಲ್ಲ ಆರಿಸ್ಲಿಕ್ಕೆ ಬಾಕಿ. ಇವತ್ತು ಹೊರಗಡೆ ಹಾಕೋದು, ಸ್ವಲ್ಪ ಸೂರ್ಯದೇವ ಕೃಪೆ ತೋರ್ತಾನೋ ಏನೋ ನೋಡಬೇಕು ಇವತ್ತು. ಎಷ್ಟು ಹೊತ್ತಿನವರೆಗೆ ಅಂತ ಸಹ ಕೂಡ ಗೊತ್ತಿಲ್ಲ. ಈ ಅಮ್ಮಂದಿರಿಗೆ ಎಸ್ಪೆಷಲಿ ಮದುವೆದ ಹೆಣ್ಣು ಮಕ್ಕಳಿಗೆಲ್ಲ ಬಿಸಿಲು ಕಂಡಾಗ ಈ ಮಳೆಗಾಲದಲ್ಲಿ ಸಂತೋಷ ಆಗೋದು ಯಾಕೆ ಹೇಳಿ? ಬಟ್ಟೆ ಒಣಗಿಸ್ಲಿಕ್ಕಾಗ್ತದಲ್ಲ, ವಿಷಯ ಅಷ್ಟೇ. ಆದರೆ ಬೇಸರ ಅಂತ ಹೇಳಿದರೆ ತೋರಿಸ್ತೇನೆ, ಇಡೀ ಮನೆ ನೆಲ ನೀರ ಪಸೆ ಬಂದು ಹೋಗಿದೆ. ಎಷ್ಟು ದಿವಸ ಮಳೆ ಆಯ್ತಲ್ಲ, ಈಗ ಸಡನ್ ಬಿಸಿಲು ಬರುವಾಗ ನೆಲದಿಂದ ಎಲ್ಲ ಶೀತ ಶೀತ ಪಸೆ ಏಳ್ತದೆ. ಎಷ್ಟು ಪಸೆ ಅಂತ ತೋರಿಸ್ತೇನೆ ನೋಡಿ. ಇವಳೇನು ಹೆದರ್ತಾಳೆ ನಡಿಲಿಕ್ಕೆ, ಯಾಕಂತ ಹೇಳಿದ್ರೆ ಜಾರ್ತಾಳೆ. ಹಾಗಾಗಿ ಐಡಿ ಹಾಕಿ ತೋರಿಸ್ತಿದ್ದಾಳೆ ನೋಡಿ ಅಪ್ಪ ಒಮ್ಮೆ. ಹಾಂ, ಟಾಟಕ ಟಾಟಕ, ಹೊಪ್ ಹೊಪ್ ಹೊಪ್, ಅಜ್ಜ ಅಜ್ಜ ಅಜ್ಜ, ಯಾರಿದು? ಆರಿದು ಅದು ಜೋಗುಳಿ ಜೈನ ಆರದತ್ತು. ನೋಡಿ, ಇಡೀ ಮನೆ ಶೀತ ಪಸೆ ಆದದ್ದು ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ಈ ಥರ ನೋಡಿ, ಇಲ್ಲಿ ಉಜ್ಜಿದಾಗ ಕಾಣ್ತದ ನೋಡಿ, ನೀರಿನ ಪಸೆ ನೋಡಿ ನೋಡಿ ಖಂಡಿತ ಇದೆಲ್ಲ ಇಡೀ ನೆಲ ಆ ಥರ ಆಗಿದೆ. ಇನ್ನು ಹಾಗೆ ಸುಮಾರು ಹೊತ್ತು ಹಾಗೇ ಇರ್ತದೆ. ಆಮೇಲೆ ಬಿಸಿಲಿನ ಜಳ ಸ್ವಲ್ಪ ಜಾಸ್ತಿ ಆದರೆ ಕಡಿಮೆ ಆಗ್ತದೆ, ಇಲ್ಲದ್ರೆ ಮಳೆ ಬರಬೇಕು. ಗೋಡೆಯಲ್ಲಿ ಕೂಡ ಪಸೆ ಬರ್ತದೆ. ಎಷ್ಟು ಚಂದದ ಮನೆ ಕಟ್ಟಿ, ಎಷ್ಟು ರೀತಿಯಲ್ಲಿ ಬೇಕಾದರೆ ಗುಡಿಸಲಾಗಲಿ ಅರಮನೆ ಆಗಲಿ ಕಟ್ಟಿ, ಪ್ರಕೃತಿಯ ವೈಶಿಷ್ಟ್ಯಕ್ಕೆ ನಾವು ತಲೆ ಬಾಗದಿದ್ದರೆ ಏನೇನೋ ಆಗ್ತದೆ. ತಲೆ ಬಾಗಲೇಬೇಕು, ಬಾಗದಿದ್ದರೆ ಪ್ರಕೃತಿ ಬಾಗಿಸ್ತದಷ್ಟೇ. ನೋಡಿ, ಅಲ್ಲಿ ನಡ್ಕೊಂಡು ಹೋದ ಹೆಜ್ಜೆ ಹೆಚ್ಚೆಲ್ಲ ಕಾಣ್ಬೋದು ನಿಮಗೆ. ನೋಡಿ, ನಾವು ಅವತ್ತು ನಾನು ಅತ್ತೆ ಎಲ್ಲ ಉಪ್ಪಲ್ಲಿ ಹಾಕ್ತಾ ಇದ್ದೇವೆ ಹಲಸಿನಕಾಯಿ ಸೊಳೆಯನ್ನು ಅಂತ ಹೇಳಿದ್ದೆ. ಅದರಲ್ಲಿ ನೋಡಿ, ಇಲ್ಲಿ ಹಲಸಿನಕಾಯಿ ಸೊಳೆಯನ್ನು ಇವತ್ತು ತೆಗೆದಿದ್ದಾರೆ ಅತ್ತೆ ಸ್ವಲ್ಪ. ಎಂತ ಅಂತ ಹೇಳಿದರೆ ಹಲಸಿನಕಾಯಿ ಸೊಳೆ ಬೋಳು ಸಾರು ಮಾಡುವ ಅಂತ ಹೇಳಿ ಸೂಪರ್ ಆಗ್ತದೆ ಆಯಿತಾ ಬೋಳು ಸಾರು. ಈಗ ಪುಟ್ಟಕ್ಕ ಹೋಳು ತಿನ್ನಲಿಕ್ಕೆ ಬಂದಿದ್ದಾಳೆ. ಅದು ಉಪ್ಪು ಮಗಳೇ, ಒಂದು ತುಂಡು ಮೆಲ್ಲ ಬಾಯಿಗೆ ಹಾಕ್ಯಾಡ, ಉಪ್ಪು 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 ಅಕ್ಕೀಗ. ಅದು ಉಪ್ಪಿಲ್ಲಿ ಹಾಕಿದ್ದದಲ್ಲ ಕಾ ನೋಡ, ಮೋರೆ ಅಂತ ನೋಡು, ಬೇಡದಾ ಅದಜ್ಜಿಗೆ ತಮ್ಮಗಿನ್ನು ಯಾರು ಮನಸ್ಸು ಕೇಳ್ತಿಲ್ಲ ತಿನ್ನದಿಪ್ಪಲು. ಮೋರೆ ನೋಡಿ ಹುಳಿ ಹುಳಿ ಅದು.
ಈಗ ನೋಡಿ ಇಡೀ ಮನೆ ಯಾವ ಥರ ಪಸೆ ಬಂದಿದೆ ಅಂತ, ನೀರು ಹಾಕಿ ತೊಳೆದ ಹಾಗೆ ಉಂಟು ಇಡೀ ಮನೆ. ಗೋಡೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಆಗಿದೆ ನೀರಿನ ಪಸೆ. ಇದನ್ನು ಸಹ ನೋಡಿ ಇಲ್ಲಿ ಶೀತ ನಡೆದು ನಡೆದು ನಡೆಯದೆ ವಿಧಿ ಉಂಟಾ, ನಡೆಯದೆ ಕೂತ್ಕೊಳ್ಳಿಕ್ಕಾಗ್ತದ, ಮನೆ ಪಸೆ ಎದ್ದಿದೆ ಅಂಥೇಳಿ ಅಷ್ಟರ ಮಟ್ಟಿಗೆ ಪಸೆ ಎದ್ದಿದೆ. ಸಾಧಾರಣ ಎಲ್ಲರ ಮನೆಯಲ್ಲಿಯೂ ಹೀಗೆ ಆಗ್ತದೆ ಆಯಿತಾ. ನಾನೀಗ ಇಲ್ಲಿ ದೇವರಿಗೆ ನೈವೇದ್ಯಕ್ಕೆ ಅಕ್ಕಿ ಹಾಕ್ತಾ ಇದ್ದೇನೆ. ನಮ್ಮಲ್ಲಿ ಯಾವತ್ತೂ ದೇವರಿಗೆ ನೈವೇದ್ಯ ಉಂಟಾಯ್ತಾ. ಸೊ ಅಕ್ಕಿ ಹಾಕಿದ ಇನ್ನದು ಚಂದ ಕುದಿಬೇಕು. ಇದು ಉರುಳಿ ಅಂತ ಕರೆಯೋದು ನಾವು ಇದನ್ನು.
ನಾನು ನೈವೇದ್ಯ ಎಲ್ಲ ಇಡುವ ಹೊತ್ತಿಗೆ ಅತ್ತೆ ಮಾವ ಇಲ್ಲಿ ನೋಡಿ ಹೂವಿನ ಸಸಿಯ ವಿಲೇವಾರಿ ಎಲ್ಲ ಮಾಡ್ತಿದ್ದಾರೆ. ಹೂವಿನ ಗಿಡ, ಹೂವಿನ ಸಸಿ ಅಂತ ನಾವು ಹವ್ಯಕದಲ್ಲಿ ಹೇಳೋದು. ಹೂವಿನ ಗಿಡದ ವಿಲೇವಾರಿ ಎಲ್ಲ ಮಾಡ್ತಿದ್ದಾರೆ ಈ ಟಬ್ಬಿಂದ, ಅಂದರೆ ಈ ನಮ್ಮ ಈ ಪಾತ್ರದಿಂದೆಲ್ಲ, ಪಾತ್ರವೂ ಅಲ್ಲ ಅದು, ಈ ಪ್ಲಾಸ್ಟಿಕ್ ಡಬ್ಬಿ ಥರ ಐತೆ, ಈ ನೀರಿನ ಕ್ಯಾನಿನ ಡಬ್ಬಿ ಅದು ಹಳತ್ತು. ಅದರಲ್ಲಿ ಹಳೆ ಗಿಡ ಎಲ್ಲ ಉಂಟಲ್ಲ, ಆ ಗಿಡವನ್ನೆಲ್ಲ ತೆಗೆದು, ಸೇವಂತಿಗೆ ಎರವಂತಿಗೆ ಅದೆಲ್ಲ ಉಂಟು, ಅದನ್ನೆಲ್ಲ ತೆಗೆದು ಮಣ್ಣನ್ನೆಲ್ಲ ವಾಪಸ್ ಅದರಿಂದ ತೆಗೆದು ಅದಕ್ಕೆ ಹೊಸ ಮಣ್ಣು ಮಿಶ್ರ ಮಾಡಿ ಕಲಸಿ ಎಲ್ಲ ಡಬ್ಬಿಗೆ ಹಾಕಿ ವಾಪಸ್ಸು ಹೂವಿನ ಗಿಡ ನೆಡುವ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಇದು ಪತ್ರೊಡೆ ಮಾಡುವ ಎಲೆ ಆಯಿತಾ. ಒಂದು ಸೇವಂತಿಗೆ ಗಿಡದಲ್ಲಿ ಆಗಿತ್ತು ಬುಡ, ಅದನ್ನು ಇನ್ನೊಂದು ಸಪ್ರೇಟ್ ಮಾಡಿ ತೆಗೆದಿಡುದು.
ನಮ್ಮ ಮನೆಗೆ ಹೋಗುವ ದಾರಿಯಲ್ಲಿ ಸಿಗುವ ಪ್ರಕೃತಿಯ ವ್ಯೂ ಆಯ್ತಾ ಇದು ಫುಲ್. ಅಲ್ಲಿ ಆಚೆ ತುದಿಯಲ್ಲಿ ನಿಮಗೆಲ್ಲ ಕಾಣ್ತಾ ಇರೋದು ಅದು ಬೀರಮಲೆ ಗುಡ್ಡೆ. ಆಮೇಲೆ ಅಲ್ಲೆಲ್ಲ ಮನೆ ಉಂಟು. ಇಲ್ಲಿ ಕೆಳಗೆ ಒಂದು ಗುಂಡಿ, ಅಲ್ಲಿ ಗುಂಡಿಯಲ್ಲಿ ಒಂದು ದೊಡ್ಡ ಮನೆ ಉಂಟಾಯ್ತಾ. ಊಟದ ಮುಂಚೆ ಒಳ್ಳೆ ನಿದ್ದೆ ಆಗಿದೆ ಆಯ್ತಾ ಇವಳಿಗೆ. ಹಾಗಾಗಿ ಊಟ ಆದ ನಂತರ ಇವತ್ತು ನಿದ್ದೆ ಇಲ್ಲ. ಹಾಗಾಗಿ ನನಗೆ ಕೂಡ ಇವಳೊಟ್ಟಿಗೆ ಕೂತ್ಕೊಳ್ಳುವ ಭಾಗ್ಯ ಇವತ್ತು. ಅಪ್ಪಿ ತಪ್ಪಿ ಕೂಡ ನೆಲದಲ್ಲಿ ಓಡಾಡ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಜಾರ್ತದೆ ಕಂಪ್ಲೀಟ್ ನೆಲ ಪಸೆ ಬಂದು ಹೋಗಿದೆ, ನೀರಿನ ಪಸೆ. ಸೊ ಸ್ವಲ್ಪ ಕಾಲಿಟ್ಟರು ಸ್ಕೇಟಿಂಗ್ ಮಾಡಿದಾಗೆ ಆಗ್ತದೆ ಅವಳಿಗೆ. ಹಾಗಾಗಿ ಅವಳು ತಪ್ಪಿ ಕೂಡ ಕೆಳಗೆ ಇಳಿತಾ ಇಲ್ಲ, ಮೇಲೆ ಕೂತಿದ್ದಾಳೆ. ಅವಳ ಅಣ್ಣನದ್ದೊಂದು ಮ್ಯಾಜಿಕ್ ಪುಸ್ತಕ ಉಂಟು ಇಲ್ಲಿ, ಭಾರಿ ಚೆಂದ ಉಂಟಾಯ್ತು. ಆ್ಯಕ್ಚುಲಿ ಇದೊಂದು ನಾವು ಮದುವೆಗೆ ಹೋದಾಗ ಅಲ್ಲಿ ಪುಸ್ತಕದ ಸ್ಟಾಲ್ ಬಂದಿತ್ತು, ಅಲ್ಲಿಂದ ತಗೊಂಡದ್ದು. ಒಂದರಿ ತೋರಿಸುವನ.
ಕೈ ದೊಡ್ಡದೆ ಯಬ್ಬ ಯಬ್ಬ ತೋರ್ಸು. ಈ ಥರ ಖಾಲಿ ಇರ್ತದೆ ಆಯಿತಾ ಇದು. ಆಮೇಲೆ ಅದರಲ್ಲಿ ಪೆನ್ಸಿಲ್ ಮೇಲೆ ಗೀಚ್ ಹಾಕಿದಾಗ, ಏಯ್ ದೊಡ್ಡ ಜನ ಅವಳು, ಈ ಥರ ಮೇಲೆ ಕಾಣ್ತದೆ. ಪೆನ್ಸಿಲಲ್ಲಿ ಆ ಥರ ಗೀಚ್ ಹಾಕಿದಾಗ ಒಳಗೆ ಯಾವ ಚಿತ್ರ ಉಂಟು ಅಂತ ಹೇಳಿ ಸರಿ ಗೊತ್ತಾಗ್ತದೆ. ಆ ಥರದೊಂದು ಬುಕ್. ಅವನು ಮಲಗಿದ್ದಾನೆ ಸ್ಕೂಲಿಂದೆಲ್ಲ ಬಂದು ಊಟ ಎಲ್ಲ ಆಗಿ. ಅವನಿಲ್ಲದಾಗ ಮುಟ್ಟಿಕೊಂಡ್ರೆ ಇವಳಿಗೆ ಬಂತು. ಹಾಗಾಗಿ ಈಗ ಅದರ ಬಗ್ಗೆ ತನಿಖೆ ವಿಮರ್ಶೆ ಎಲ್ಲ ಆಗ್ತಾ ಉಂಟು. ಓದುವುದ್ರಲ್ಲಿ ತಲ್ಲೀನ ಜೀಕ. ಅವಳದ್ದೇ ಏನೋ ಭಾಷೆಯಲ್ಲಿ ಮಾತಾಡಿಕೊಂಡು ಗೌಜಿಯಲ್ಲಿದ್ದಾಳೆ. ಎಂತ ಇದ್ದಲ್ಲಿ ಎಂತ ಇದ್ದು? ಟೈಗನಾ? ಟೈಗಾ ಟೈಗ ಪಾಪ ಮಾಡು ಟೈಗನ ಪಾಪ. ಓಹ್, ತೋರಿಸಿದ್ದು ಟೈಗನನ್ನು. ಓಹ್, ಭಾರಿ ಚಂದ ಟೈಗ. ನೆಲ ಎಲ್ಲ ಪಸೆ ಬಂದು ಭುವನ ಬರುವ ಸ್ಟೈಲೇ ಬದಲಾಗಿದೆ. ಯಾಕಂತ ಹೇಳಿದರೆ ಜಾರ್ತದೆ, ಹಾಗಾಗಿ ಅದು ಸಹ ಪಾಪ ಕೈಯೆಲ್ಲ ಜಾರ್ತದೆ. ಅಯ್ಯೋ ಬಾ ಮಗಳು ಬಾ, ಅವಳು ಹೇಗೆ ಬರ್ತಾಳೆ ನೋಡುವ ಅಂತ ನಾನಲ್ಲಿ ಬಿಟ್ಟು ಬಂದದ್ದು. ಅಂತೂ ಮಂಡೆ ಓಡಿಸಿ ಅಂಬೆಗಾಲು ಹರಿದುಕೊಂಡು ಬಂದ್ಲು ಪಾಪದ್ದು.
ಯಾವತ್ತೂ ಮಕ್ಕಳು ಕೆಸರು ಆಟ ಆಡ್ತಿದ್ದಾರೆ, ಮಣ್ಣಲ್ಲಿ ಆಟ ಆಡ್ತಿದ್ದಾರೆ, ನೀರಲ್ಲಿ ಆಟ ಆಡ್ತಿದ್ದಾರೆ ಅಂತ ತೋರಿಸ್ತಾ ಇರ್ತಿದ್ದಲ್ಲ. ಇವತ್ತು ಯಾವುದಕ್ಕೂ ಇರಲಿ ಅಂಥೇಳಿ ಕೆಸರಾದ ಬಟ್ಟೆ ಉಜ್ಜುವುದನ್ನು ತೋರಿಸ್ತಾ ಇದ್ದೇನೆ. ಯಾಕೆ ನಾನು ಬಟ್ಟೆ ತೊಳಿತಾ ಇದ್ದೇನೆ, ನಾನು ಕೆಲಸ ಮಾಡ್ತೇನೆ ಅಂತ ತೋರಿಸೋ ಉದ್ದೇಶಕ್ಕಲ್ಲ. ವಿಷಯ ಇಷ್ಟ ಆಯಿತಾ. ಏನಪ್ಪ ಅಂತ ಹೇಳಿದರೆ, ಎಷ್ಟೋ ಜನ ಹೇಳೋದುಂಟು, ಮನೆಯಲ್ಲಿ ಕೂತು ಎಂತ ಮಕ್ಕಳನ್ನು ನೋಡಿಕೊಳ್ಳೋದು ಸುಲಭ, ಈ ಹೊರಗಿನ ತಲೆ ಬಿಸಿ ಇಲ್ಲ ಅಂತ. ನಿಜವಾಗ್ಲೂ ಅದಲ್ಲ ಆಯಿತಾ. ಒಂದು ಮಗುವನ್ನು ಈಗ ಒಂದು 6 ವರ್ಷ 7 ವರ್ಷದ ನಂತರ ಸಹ ಅವ್ರಿಗೆ ಕಾನ್ಸಂಟ್ರೇಟ್ ಮಾಡಬೇಕು, ಇಲ್ಲ ಅಂತಲ್ಲ. ಆದರೆ 6 ವರ್ಷದ ಒಳಗಿನ ಮಕ್ಕಳನ್ನು ಅಲ್ಲಿವರೆಗೆ 6 ವರ್ಷ ಆಗುವಲ್ಲಿವರೆಗೆ ಉಂಟಲ್ಲ ನೋಡಿಕೊಳ್ಳೋದು ಅದೊಂದು ತಪಸ್ಸಿನ ತರಹ ಆಯಿತಾ. ಯಾಕಂತ ಹೇಳಿದರೆ ಅದೊಂದು ಮಣ್ಣಿನ ಮುದ್ದೆ. ಆ ಮಣ್ಣಿನ ಮುದ್ದೆಯನ್ನು ನಾವು ಯಾವ ಆಕಾರಕ್ಕೆ ತರ್ತೇವೆ ಅಂತ ಹೇಳಿ ನಮಗೆ ಬಿಡುವುದು. ಅವರನ್ನು ನೋಡಿಕೊಳ್ಳುವುದಷ್ಟು ಸುಲಭ ಅಲ್ಲ. ಅವರು ಸಾವಿರ ಪ್ರಶ್ನೆ ಕೇಳ್ತಾರೆ, ಅದನ್ನು ನಾವು ಫೇಸ್ ಮಾಡಬೇಕು. ಸಾವಿರ ತರಲೆ ಮಾಡ್ತಾರೆ, ಅದನ್ನು ಸಹಿಸ್ಕೊಳ್ಬೇಕು. ಆಮೇಲೆ ಏನೇನೋ ಅವರ ತುಂಟಾಟಗಳಿರ್ತದೆ, ಅದನ್ನೆಲ್ಲ ಸಹಿಸಬೇಕು. ಸಂಜೆ ಆಗುವ ಹೊತ್ತಿಗೆ ಫ್ರಸ್ಟ್ರೇಷನ್ ಲೆವೆಲ್ ತಲೆಗೆ ಏರಿರ್ತದೆ, ಆದರೂ ತಡೆದುಕೊಂಡು ನಾವು ಅವರನ್ನು ಸಾಕಬೇಕು. ಅದರ ನಡುವೆ ಇಂಥದ್ದೆಲ್ಲ ಕೆಸರಾಟ ಪರ್ಚಾಟಗಳೆಲ್ಲ ಶುರು ಆಗ್ತದೆ, ಅದನ್ನು ಸಹ ಕ್ಲೀನ್ ಮಾಡಿಕೊಳ್ಬೇಕು. ತಾಳ್ಮೆ ಅಂತ ಹೇಳುವ ಕಟ್ಟೆ ಒಡೆದು ಹೋಗದ ಹಾಗೆ ಆ ಮಕ್ಕಳನ್ನು ಸಾಕಬೇಕು. ಹಾಗಾಗಿ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡಿರೋದು ಭಾರಿ ಸುಲಭದ ಕೆಲಸ ಏನಲ್ಲ, ಒಂದು ತಪಸ್ಸು ಮಾಡಿದ ಹಾಗೆ. ಯಾರೆಲ್ಲ ಒಪ್ಪಿಕೊಂಡಿರ್ತಾರೆ ನೋಡಿ, ಓಕೆ ನಾನು ಮಕ್ಕಳಿಗೋಸ್ಕರ ಇಷ್ಟು ಸಮಯ ನನ್ನನ್ನು ಸ್ಯಾಕ್ರಿಫೈಸ್ ಮಾಡ್ತೇನೆ ಅಂತ ಹೇಳಿ ಕೆಲಸ ಮಾಡುವ ಅವಕಾಶ ಇದ್ದರೂ ಹೊರಗೆ ಹೋಗಿ ಮಾಡಲಿಕ್ಕಾಗದೆ ಸ್ಯಾಕ್ರಿಫೈಸ್ ಮಾಡಿರ್ತಾರಲ್ಲ, ಅವರಿಗೆಲ್ಲ ಒಂದು ದೊಡ್ಡ ಸಲಾಮ್ ಆಯಿತಾ. ಹಾಗಂತ ಹೇಳಿ ವರ್ಕಿಂಗ್ ವುಮೆನ್ ನೀವು ಕೆಳಗೆ ಅಂತ ನಾನು ಹೇಳಿದ್ದಲ್ಲ, ನಿಮಗೆ ಅನಿವಾರ್ಯ ಆಗಿರ್ತದೆ ಆ ಟೈಮಿಗೆ ವರ್ಕ್ ಮಾಡೋದು, ಅದನ್ನು ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತೇನೆ.
ನಮಸ್ಕಾರ ಎಲ್ಲ ಆಗಲೇ ಆಯ್ತು ಮಗ. ಸೊ ರಾತ್ರಿ ಆಯಿತು, ನಮ್ಮದು ಸ್ನಾನ ಆಗಿ ದೇವರಿಗೆ ನಮಸ್ಕಾರ ಮಾಡಿ ಅವನ ಶಾಲೆ ಹೋಮ್ವರ್ಕ್ ಮುಗಿಸಿ ಎಲ್ಲ ಆಯಿತು. ಇನ್ನು ಊಟ ಮಾಡಿ ಮಲಗೋದೊಂದು ಬಾಕಿ. ಪುಟ್ಟಕ್ಕ ನಿದ್ದೆ ಮಾಡಿದ್ಲಾಯ್ತು ಇವತ್ತು, ಅವಳು ಮಧ್ಯಾಹ್ನ ಮೇಲೆ ನಿದ್ದೆ ಮಾಡಿರಲಿಲ್ಲಲ್ಲ, ಹಾಗಾಗಿ ಬೇಗ ಮಲಗಿಕೊಂಡ್ಳು. ಇವನು ಆ ಮ್ಯಾಜಿಕ್ ಪುಸ್ತಕ ಉಂಟಲ್ಲ, ಅದರಲ್ಲಿ ಗೀಚಿ ಆಯಿತು. ಎಂತ ಮಾಡಿದ್ದು ಮಗ ಈಗ ನೀನು?
ನಾನು
ಎಂತರ ಗೀಚಿದ್ದೀಗ?
ಇದರ ಗೀಚಿದ್ದು ಯಾವ್ದಾರ ಹೇಳಿದ್ದಾರೆ? ಬರವ ಪುಸ್ತಕ.
ಅಪ್ಪು ಈಗ ಎಂತರ ನೀನು ಗೀಚಿದ್ದು, ಯಾವ ಚಿತ್ರ?
ಬರವ ಪುಸ್ತಕ.
ಅವನ ತಲೆ ಅವನಿಗೆ ಮರ್ತೋಯ್ತು. D for dog. So ಈ ವ್ಲಾಗನ್ನು ನಾನಿವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಆಗಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.
ಫ್ರೆಂಡ್ಸ್, ಶಾಲೆಗೆ ಹೋಗಿ ಬಂದದ್ದು ಫ್ರೆಂಡ್ಸ್.